ಈ ದೇಶದ ಮಹಾರಾಜರ ಅರಮನೆಗೆ ಸ್ವಾಗತ ಸುಸ್ವಾಗತ. ಟನ್ ಟಡನ್ ಟಡನ್. ಇಲ್ಲಿನ ಒಂದು ಪಗೋಡ ಏನಿದೆ, ಈ ಪಗೋಡ ಒಳಗಡೆ ನಂದಿನ ಇಟ್ಟಿದ್ದಾರೆ. ನಾವು ಬಸವಣ್ಣನ ಪೂಜೆ ಮಾಡ್ತೀವಿ. ಸೊ ಇಲ್ಲಿ ನಂದಿ ಆಕೃತಿ, ನಂದಿಯ ಪ್ರತಿಮೆಗೆ ಪೂಜೆ ಮಾಡ್ತಿದ್ದಾರೆ. ಗುಂಪಿಗೆ ಸೇರದ ಪದ ಅಂತ ಇದೊಂದು ಮಾತ್ರ ಈ ಕಲರ್ ಅಲ್ಲಿ ಇದೆ ನೋಡಿ. ಇದು ಟ್ರೆಡಿಷನಲ್ ಟುಕ್ಟೋ ಕಾಂಬೋಡಿಯಾದು, ಸೇಮ್ ಟು. ಅಣ್ಣ ಯಾರೋ ಕೀ ಸಮೇತ ಬಿಟ್ಬಿಟ್ಟು ಹೋಗಿದ್ದಾರೆ. ಸ್ಟಾರ್ಟ್ ಗೇಟ್ ಮಾಡ್ಕೊಂಡು ಹೋಗ್ಬಿಟ್ರೆ ನಾನೇನ್ ಅಂತವಳಲ್ಲ. ನಂಬರ್ ಪ್ಲೇಟೇ ಇಲ್ಲ ರೀ ಇದಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ ರಾಮಾಯಣದ ಇನ್ನೊಂದು ಆಕೃತಿ, ಹನುಮಂತ ಭಾರತದಿಂದ ಲಂಕಾಗೆ ಹಾರ್ತಾ ಇರೋದು. ಆ ಬಿಲ್ಡಿಂಗ್ ಬಂದು ನಮ್ಮ ಭಾರತಕ್ಕೂ ಸಂಬಂಧಪಟ್ಟಿದ್ದು ಹಿಂದೂ ದೇವಸ್ಥಾನ. ಓ ಮೈ ಗಾಡ್, ಏನ್ರಿ ಇವ್ರದ್ದು ಆರ್ಕಿಟೆಕ್ಚರು. ಮೇಲ್ಗಡೆ 4 ಮುಖದ ಬುದ್ಧ ಇದೆ, ಉದ್ದಕ್ಕಿದೆ. ಪ್ರೀತಿಯ ಏಂಜಲ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಈ ದೇಶದ ಮಹಾರಾಜರು ವಾಸವಿರುವಂತಹ ಮತ್ತು ವಾಸವಿದ್ದಂತಹ ಅರಮನೆನ ತೋರಿಸ್ತೀನಿ. ಎಲ್ಲ ಫಾರಿನರ್ಸು ನಮ್ ದೇಶಕ್ಕೆ ಬಂದು ನಮ್ ಕರ್ನಾಟಕಕ್ಕೆ ಬಂದ್ರೆ ಮೈಸೂರು ಅರಮನೆನ, ಬೆಂಗಳೂರು ಅರಮನೆನ ನೋಡ್ದೆ ಅಂತೂ ಹೋಗಲ್ಲ. ನಾನು ಹೆಂಗಿದ್ರು ಕಾಂಬೋಡಿಯಾದ ಪೆನಾಂಗ್ ಪೆನ್ ಇಲ್ಲಿನ ರಾಜಧಾನಿಗೆ ಬಂದಿದ್ದೀನಿ. ಇಲ್ಲಿನ ರಾಜರ ಅರಮನೆನ ನಾನ್ ನೋಡ್ತೀನಿ ಇವತ್ತು. ಇಲ್ಲಿ ರಾಜರ ಆಳ್ವಿಕೆ ಇತ್ತು, ಎಲ್ಲಿನವರೆಗೂ ಕೆಮೆರ್ ರೂಜ್ ಬರೋವರೆಗೂ ರಾಜರ ಆಳ್ವಿಕೆಯಲ್ಲೇ ಇತ್ತು ಒಂದ್ ರೀತಿ. ಅದಾದ್ಮೇಲೆ ಆ ಒಂದು ಗವರ್ಮೆಂಟ್ ಸೃಷ್ಟಿ ಆಗುತ್ತೆ ಯುನೈಟೆಡ್ ನೇಷನ್ಸ್ ನ ಮುಖಾಂತರ. ಆಮೇಲೆ ರಾಜರು ಕೂಡ ಇರ್ತಾರೆ. ಆ ರಾಜರುಗಳನ್ನ ಸೆಲೆಕ್ಟ್ ಮಾಡೋದು ಹೈಯರ್ ಅಥಾರಿಟೀಸು. ಅಲ್ಲಿದ್ದಾರೆ ನೋಡಿ ಪ್ರೆಸೆಂಟ್ ಮಹಾರಾಜ ಅವರೇ. ಸೊ ಈ ಅರಮನೆಯಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯ ದೇಶಕ್ಕೆ ಸಂಬಂಧಪಟ್ಟ ವಿಶಿಷ್ಟವಾದ ಸೆಲೆಬ್ರೇಷನ್ಸ್ಗಳು, ಹಬ್ಬ ಹರಿದಿನಗಳು, ರಾಜರ ಪಟ್ಟಾಭಿಷೇಕ, ಮರುಪಟ್ಟಾಭಿಷೇಕ ಅಂತಹ ಕೆಲಸಗಳು ಈ ಅರಮನೆಯಲ್ಲಿ ನಡೆಯುತ್ತೆ. ಬನ್ರಿ, ಈ ದೇಶದ ರಾಜರ ಅರಮನೆ ಹೆಂಗಿದೆ, ಇವ್ರದ್ದು ಆರ್ಕಿಟೆಕ್ಚರ್ ಏನು, ಕನ್ಸ್ಟ್ರಕ್ಷನ್ ಏನು, ಅದನ್ನೆಲ್ಲ ತಿಳ್ಕೊಳ್ಳೋಣ. ಅದ್ರ ಜೊತೆ ಇಲ್ಲಿಂದ ಅಲ್ಲಿವರೆಗೂ ಹೋಗ್ತಾ ಒಂದಷ್ಟು ಕಾಂಬೋಡಿಯಾದ ಫ್ಯಾಕ್ಟ್ಸ್ಗಳನ್ನ ಹೇಳ್ಬಿಡ್ತೀನಿ. ಏನಂದ್ರೆ, ಪ್ರಪಂಚದಲ್ಲಿ ಕೆಲವೇ ಕೆಲವು ದೇಶಗಳು ತಮ್ಮ ರಾಷ್ಟ್ರ ಧ್ವಜದಲ್ಲಿ ಯಾವುದೇ ಒಂದು ಪ್ಲೇಸಿಗೆ ಸಂಬಂಧಂಗೆ ಒಂದು ಎಂಬ್ಲಮ್ನ ಇಟ್ಕೊಂಡಿರೋದು. ಅದೇ ರೀತಿ ಈ ಕಾಂಬೋಡಿಯಾ ಫ್ಲಾಗ್ ಏನ್ ನೋಡ್ತಾ ಇದ್ದೀರಾ, ಕಾಂಬೋಡಿಯಾ ಫ್ಲಾಗ್ ಅಲ್ಲಿ ಮಧ್ಯದಲ್ಲಿ ಒಂದು ದೇವಸ್ಥಾನ ತರ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆ. ಸೊ ಆ ಬಿಲ್ಡಿಂಗ್ ಯಾವ್ದಿರ್ಬೋದು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಆ ಬಿಲ್ಡಿಂಗ್ ಬಂದು ನಮ್ಮ ಭಾರತಕ್ಕೂ ಸಂಬಂಧಪಟ್ಟಿದ್ದು, ಇಡೀ ಪ್ರಪಂಚದ ಅತಿ ದೊಡ್ಡ ಹಿಂದೂ ದೇವಸ್ಥಾನ. ಸೊ ಇದು ಅವರಿಗೆ ಹೆಮ್ಮೆ ಪಟ್ಟು ಅವರ ಒಂದು ರಾಷ್ಟ್ರಧ್ವಜದಲ್ಲಿ ಆ ಎಂಬ್ಲಮ್ನ ಇಟ್ಕೊಂಡಿದ್ದಾರೆ. ಅಂಡ್ ಇನ್ನೊಂದು, ಆ ದೇವಸ್ಥಾನ ಕಟ್ಟಿರೋದು ಯಾರು ಅಂತ ಯೋಚನೆ ಮಾಡ್ತಿರ್ಬೋದು ನೀವು. ಸೊ ಚೋಳರು ಏನು ಬಂದಿರ್ತಾರೆ ನಮ್ಮ ಭಾರತ ಬಿಟ್ಟು ಇಲ್ಲಿದೆಲ್ಲ ಆಕ್ರಮಿಸ್ಕೊಂಡು, ಸೊ ಆ ಚೋಳರ ಕಾಲದಲ್ಲಿ ಕಟ್ಟಿರುವಂತಹ ದೇವಸ್ಥಾನ ಅದು. ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನೇನಾಗಿತ್ತು, ಹೆಂಗೆ ಆಲ್ಮೋಸ್ಟ್ ಒಂದ್ ರೀತಿಯಲ್ಲಿ ಬೆಳವಣಿಗೆ ಹೊಂದಿದ್ದಂತಹ ದೇಶ ಕಂಪ್ಲೀಟ್ ಆಗಿ ಝೀರೋಗೆ ಬರುತ್ತೆ. ಅಂದ್ರೆ ಈ ಗವರ್ಮೆಂಟ್ ಕಟ್ಟಿದಂತಹ school, college, stadium, government office ಪ್ರತಿಯೊಂದನ್ನು ನಾಶ ಮಾಡಿ ಎಲ್ಲರೂ ಭತ್ತ ಬೆಳಿಬೇಕು, ತರಕಾರಿ ಬೆಳಿಬೇಕು ಅಂತ ಹಳ್ಳಿಗೆ ಕರ್ಕೊಂಡು ಹೋಗಿರ್ತಾರಲ್ಲ. ಸೊ ಅವರೆಲ್ಲರ ಕಾಲ ಮುಗಿದ ಮೇಲೆ ಮತ್ತೆ ಝೀರೋ ಇಂದ ಈ ದೇಶ ಪ್ರಾರಂಭ ಆಗುತ್ತೆ. ಝೀರೋ ಇಂದ ಮತ್ತೆ ಈ ದೇಶನ ಕಟ್ತಾರೆ. ಮುಖ್ಯವಾಗಿ ಇವ್ರ ಪ್ಯಾಲೇಸು ಒಂದು ಮೆಕಾಂಗ್ ರಿವರ್ ಅಂತ ಹೇಳಿ ಒಂದು ನದಿಯ ಮುಂಭಾಗದಲ್ಲಿ ಮುಖ ಮಾಡಿ ಕಟ್ಟಿಸಿದ್ದಾರೆ. ಸೊ ಸಖತ್ತಾಗಿದೆ ಅದೊಂದು ಲುಕ್ಕು. ಇಲ್ಲೆಲ್ಲ ಪಾರಿವಾಳಗಳು ಹಾರಾಡ್ತಾ ಇದಾವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನಂದ್ರೆ, ಕಾಂಬೋಡಿಯಾದಲ್ಲಿ ನಿಮಗೆ ಅತಿ ಕಡಿಮೆ ವಯಸ್ಕರು ಸಿಗೋದು. ಅಂದ್ರೆ 80, 90, 70 ಮೇಲ್ಪಟ್ಟವರಂತೂ ಸಿಗೋದೇ ಇಲ್ಲ. ಯಾಕಂದ್ರೆ ಈ ಖಮೇರ್ ರೂಜ್ ಟೈಮಲ್ಲಿ ವಯಸ್ಸಾದವರು ಆಲ್ಮೋಸ್ಟ್ ಎಲ್ಲರೂ ನಾಶ ಸತ್ತೋಗಿರ್ತಾರೆ. ಹಂಗಾಗಿ ಇಲ್ಲೆಲ್ಲ ನಮ್ಗೆ ಜಾಸ್ತಿ ಯೂತ್ಸು ಮತ್ತೆ ಯೂತ್ಗಿಂತ ಮೇಲ್ಪಟ್ಟ ಒಂದು ವಯಸ್ಕರಷ್ಟೇ ಸಿಗ್ತಾರೆ. ಅದು ಬಿಟ್ಟು ಇವಾಗಿನ ಜನ್ರೇಷನ್ಗಳು. ಇದೇ ಕಣ್ರಿ ಕಾಂಬೋಡಿಯಾದ ಸ್ಪೆಷಾಲಿಟಿ. ಫಾರಿನರ್ಸ್ ಬರೋದೇ ಈ ಒಂದು ಟುಕ್ ಟುಕ್ಕಲ್ಲಿ ಓಡಾಡಬೇಕು ಅಂತ. ಏನಂದ್ರೆ ಮುಂದೆಗಡೆ ಟೂ ವೀಲರ್ ಬೈಕು, ಅದಕ್ಕೆ ಕಂಬಿ ಗಿಂಬಿ ಸಿಗಿಸ್ಕೊಂಬಿಟ್ಟು ಏನೇನೋ ಒಂದು ಹಾಕ್ಬಿಟ್ಟು ಒಳ್ಳೆ ರಾಜರು ಮರ್ಯಾದೆ ಥರ ಕಾರ್ಟ್ನ ಸಿಗಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದು ಒಂಥರ ಟ್ರೆಡಿಷ್ನಲ್ ಆಟೋ ರಿಕ್ಷಾ. ನಮ್ಮ ಥರ ಆಟೋ ರಿಕ್ಷಾಗಳು ಇದಾವೆ ನೋಡಿ ಇಲ್ಲಿ. ಸೊ ಇದ್ರಲ್ಲೆಲ್ಲ ಸ್ವಲ್ಪ ರೇಟ್ ಕಡಿಮೆ, ಆದ್ರೆ ಇದ್ರಲ್ಲಿ ರೇಟು ಜಾಸ್ತಿ. ಕುತ್ಕೊಳ್ಳೋಕೆ ಸಿಟ್ಟಿಂಗು ಚೆನ್ನಾಗಿದೆ ನೋಡಿ, ಹಿಂಗೂ ಕುತ್ಕೊಬೋದು ಹಿಂಗೂ ಕುತ್ಕೊಬೋದು. ಒಳ್ಳೆ ರಾಜ ಮರ್ಯಾದೆ ಇರುತ್ತೆ ಈ ಬೈಕಿಗೆ. ಸಖತ್ತಲ್ವೇನ್ರಿ, ಹೆಂಗಿದೆ ನೋಡ್ರಿ ಇದು. ಸೇಮ್ ಟು ಅಣ್ಣ ಯಾರೋ ಕೀ ಸಮೇತ ಬಿಟ್ಬಿಟ್ಟು ಹೋಗಿದ್ದಾರೆ, ಸ್ಟಾರ್ಟ್ ಗೇಟ್ ಮಾಡ್ಕೊಂಡು ಹೋಗ್ಬಿಟ್ರೆ ನಾನೇನ್ ಅಂತವಳಲ್ಲ. ನಂಬರ್ ಪ್ಲೇಟೇ ಇಲ್ಲ ರೀ ಇದಕ್ಕೆ. ಇದು ಗಾಡಿ ಆಯ್ತಾ, ಪೆಟ್ರೋಲ್ ಟ್ಯಾಂಕ್ ಇಲ್ಲಿ ಇಟ್ಟಿದ್ದಾರೆ, ಅದಕ್ಕೊಂದು ಪೈಪ್ ಹಾಕಿ ಇಟ್ಬಿಟ್ಟು ಹಿಂಗೆ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. Seriously crazy. Full tank petrol ಬೇರೆ ಇದೆ, ಕೀ ಬೇರೆ ಬಿಟ್ಟೋಗಿದ್ದಾರೆ. ಎತ್ಕಿತ್ಕೊಂಡು ಹೊರ್ಟೋಗ್ಬಿಟ್ರೆ ಹೆಂಗೆ ಕತೆ. ನಂಬರ್ ಪ್ಲೇಟ್ ಇಲ್ಲ. ಇದು ಟ್ರೆಡಿಷನಲ್ ಟುಕ್ ಟುಕ್ ಕಾಂಬೋಡಿಯಾದು, ಚೆನ್ನಾಗಿದೆ ಅಲ್ಲ?
Then I mean you can see the Golden Temple. You know, inside there we have only silver temple. So I can show you many places interesting.
Okay,
So you can see the Golden Temple, Wat Phnom, monkey, and then last time you can take the boat to see the fishing island.
how much you will charge?
Oh, I mean for everything, for the transport, tour guide, and ticket for one person is 25, include for everything.
$25 US?
Yeah.
I mean, you can see the three places that interesting. You know, normally if you rent the guy 50 already. But right now you have like three things, my friend.
Entry ticket, one ticket. Yeah, thank you. Yeah, first map ಕೊಟ್ಟವ್ರೆ, map ನೋಡೋಣ ಇರ್ರಿ. ಓ ಏನ್ರಿ ನೋಡ್ರಿ, ಇದೆಲ್ಲ ಕಾಂಬೋಡಿಯಾದ ಕಲಾ ಪ್ರತಿಭೆಗಳು ಕೆತ್ತಿರುವಂತಹ ಕಲಾಕೃತಿಗಳು. ಓ ಮೈ ಗಾಡ್, ಈ ಕಡೆ ಕಿಟಕಿ ಮೇಲೆ ಡಿಸೈನ್ ನೋಡ್ರಿ, ಯಾವ ಥರ ಡಿಸೈನ್ ರೀ ಇದು. ಈಗ ತಾನೇ ಇದೇ ಪ್ಯಾಲೇಸ್ನ ಗೇಟ್ ಆಚೆಗಡೆ ಇದ್ದೆ, ಆದರೆ $10 ಕೊಟ್ಟು ಇವಾಗ ಪ್ಯಾಲೇಸ್ ಒಳಗಡೆ ಬಂದಿದ್ದೀನಿ. ಫಾರಿನರ್ಸ್ಗೆ $10 ಇಸ್ಕೊಳ್ತಾರೆ, ಲೋಕಲ್ ಕರೆನ್ಸಿ ಕೊಡ್ತೀವಿ ಅಂದರೆ 40,000 ರಿಯಲ್ ಕೊಡಬೇಕು. ಸೊ ಬನ್ರಿ ಪ್ಯಾಲೇಸ್ನ ನೋಡೋಣ. ನನ್ನಿಂದ ಏನು ನೋಡ್ತಿದ್ದೀರಾ? ಈ ಗೇಟ್ ಹೆಸರು ಬಂದು ವಿಕ್ಟೋರಿಯಾ ಗೇಟ್ ಅಂತ ಹೇಳಿ. ಇವಾಗ ನಾನು ನಿಮ್ಮನ್ನ ಪ್ಯಾಲೇಸ್ನ ಮಹಾರಾಜರ ಪಟ್ಟಾಭಿಷೇಕ ಮತ್ತು ಆಡಳಿತ ಮಾಡುವಂತಹ ಥ್ರೋನ್ ಹಾಲಿಗೆ ಕರ್ಕೊಂಡು ಹೋಗ್ತೀನಿ ಬನ್ರಿ. ಓ ಮೈ ಗಾಡ್, ಏನ್ರಿ ಇವ್ರದ್ದು ಆರ್ಕಿಟೆಕ್ಚರು. ಮೇಲ್ಗಡೆ 4 ಮುಖದ ಬುದ್ಧ ಇದೆ, ಉದ್ದಕ್ಕಿದೆ. ಕಂಬೋಡಿಯಾದು ಇದೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ತರ. ಅಂದ್ರೆ ಇವ್ರದ್ದು ಗೌರ್ಮೆಂಟ್ ಆಫೀಸ್ಗಳು, ಆಮೇಲೆ ಕಾಂಪೌಂಡ್ಗಳು, ದೇವಸ್ಥಾನಗಳು, ಬುದ್ಧ ಸ್ತೂಪಗಳು, ಪಗೋಡಗಳು ಎಲ್ಲಾನು ಇದೇ ಶೈಲಿಲೇ ಇರುತ್ತೆ ಗೋಪುರ. ಮಹಾರಾಜರ ಅರಮನೆ ಅಂದ್ರೆ ಅವ್ರದ್ದೆಲ್ಲ ಅರಮನೆ ನಮ್ ತರ ಇರೋದಿಲ್ಲ. ಆ ಅರಮನೆಯ ಕಾಂಪೌಂಡ್ ಒಳಗಡೆನೆ ದೇವಸ್ಥಾನ, ಪಗೋಡ, ಅಸೆಂಬ್ಲಿ ಹಾಲು, ಪಟ್ಟಾಭಿಷೇಕ ಹಾಲು, ಪಾರ್ಟಿ ಹಾಲು, ಆಮೇಲೆ ಓದೋ ಅಂತಹ ಜಾಗ ಪ್ರತಿಯೊಂದು ಇರುತ್ತೆ. ಓ, ಕ್ಯಾಮ್ರಾ ತಗೊಳ್ಳೋಂಗಿಲ್ಲ. ನನ್ನ ಎಡಗಡೆ ಏನ್ ನೋಡ್ತಾ ಇದ್ದೀರಾ, ಇದು ಮಹಾರಾಜರ ಪಟ್ಟಾಭಿಷೇಕದ ಒಂದು ಹಾಲು, ಥ್ರೋನ್ ಹಾಲು. ಒಳಗಡೆ ಮೊಬೈಲಲ್ಲಿ ಕ್ಯಾಮ್ರಾದಲ್ಲಿ ಫೋನ್ ಶೂಟ್ ಮಾಡಂಗಿಲ್ಲ, ಹಂಗಾಗಿ ನಾನು ಶೂಟ್ ಮಾಡ್ತಾ ಇಲ್ಲ. ಒಳಗಡೆ ಮಹಾರಾಜ, ಮಹಾರಾಣಿ, ಸೊ ಅವರ ಮಂತ್ರಿ, ಸೇನಾಧಿಪತಿಗಳು. ಸೊ ಇಲ್ಲಿಗೆ ರಾಜರು ಬಂದು ಅವರ ಪಟ್ಟಾಭಿಷೇಕದ ಟೈಮಲ್ಲಿ ಥ್ರೋನ್ ತಗೊಂತಾರೆ. ಅದ್ರ ಮುಂದೆಗಡೆನೆ ವಿಕ್ಟೋರಿಯಾ ಗೇಟ್ ಕೂಡ ಇದೆ. ಕನ್ಫ್ಯೂಸ್ ಆಗ್ತೈತೆ, ಒಂದಕ್ಕಿಂತ ಒಂದು ಬಿಲ್ಡಿಂಗ್ಗಳು ಎಲ್ಲ ಇದೇ ರೀತಿ ಇದಾವೆ ಗೊತ್ತಾ. ಅಲ್ಲಿ ಇಬ್ಬರದು ಗೋಲ್ಡನ್ ಸ್ಟ್ಯಾಚು ಇದೆ, ಗೋಲ್ಡನ್ ಚೇರ್ ಇದೆ. ಚೇರ್ಗಳು ರಾಜನಿಗೆ, ರಾಣಿಗೆ, ಮತ್ತೆ ಮೇ ಬಿ ಇನ್ನೊಂದು 4 ಚೇರು, ಅದು ಪ್ಯೂರ್ ಗೋಲ್ಡ್ ಅಂತೆ. ಮತ್ತೆ ರಾಜಂದು ಕಿರೀಟ ಥ್ರೋನ್ ಏನಿದೆ, ಆ ಚೇರು ಸಿಕ್ಕಾಪಟ್ಟೆ ದೊಡ್ಡದು. ಸೊ ಅವರು ಒಂದೇ ಸತಿ ಅಂತೆ ಹಾಕೊಳ್ಳೋದು ಕರೋನೇಷನ್ ಟೈಮಲ್ಲಿ. ಬೇರೆ ದೇಶದ ಮಹಾರಾಜರ ಅರಮನೆಗೆ ನಾವು ಆಗಮಿಸಿದೀವಿ. ಸೊ ಅವರ ಉಪಚಾರ ಆತಿಥ್ಯವನ್ನು ಸ್ವೀಕರಿಸೋಣವೇ. ನಡಿಲಿ ನಡಿಲಿ, ಎಲ್ಲ ನಡಿಲಿ.
ಆ್ಯಂಡ್ ಈ ಪ್ಯಾಲೇಸಲ್ಲೂ ಅಷ್ಟೇ ರಾಜರು ಈಗಲೂ ವಾಸ ಇದ್ದಾರೆ, ಈ ದೇಶದ ರಾಜರು. ಹಾಗಾಗಿ ಕೆಲವೊಂದು ಏರಿಯಾಗಳನ್ನ ಮಾತ್ರ ರೆಸ್ಟ್ರಿಕ್ಷನ್ ಮಾಡಿ ಇನ್ನು ಕೆಲವೊಂದು ಏರಿಯಾಗಳಿಗೆ ಮಾತ್ರ ಆಕ್ಸೆಸ್ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿಂದ ಏನು ಬಿಲ್ಡಿಂಗ್ ಕಾಣಿಸ್ತಾ ಇದೆ ಅದಕ್ಕೆ ಆಕ್ಸೆಸ್ ಇಲ್ಲ. ಆ್ಯಂಡ್ ಈ ಗೇಟ್ ಏನಿದೆ, ಈ ಗೇಟ್ ಆ ಕಡೆ ಆಕ್ಸೆಸ್ ಇಲ್ಲ ಸದ್ಯಕ್ಕೆ. ಇನ್ನು ಆ ಕಡೆ ಏನೇನು ಆಕ್ಸೆಸ್ ಇದೆ ಅದೆಲ್ಲ ತೋರಿಸ್ತೀನಿ. ಎಲ್ಲರೂ ಬಾಗ್ಲಲ್ಲೇ ನಿಂತ್ಕೊಂಡು ರಾಜರು ಕೂತ್ಕೊಳ್ಳೋ ಚೇರು, ಕುರ್ಚಿ, ಅವ್ರ ಆಡಳಿತ ಮಾಡುವಂತಹ ಒಂದು ಹಾಲ್ನ ನೋಡ್ತಾ ಇದ್ದಾರೆ. ಸಖತ್ತಾಗಿದೆ, ಏನೋ ಒಂಥರ ಯುನೀಕ್ ಕಾನ್ಸೆಪ್ಟು. ಎಲ್ಲ ಕಡೆಯಿಂದನೂ ವಿಸಿಬಿಲಿಟಿ ಇದೆ, ಬಟ್ ಏನಂದರೆ ಫೋಟೋ ವೀಡಿಯೋಸ್ ತೆಗಿಯಂಗಿಲ್ಲ ಅಷ್ಟೇ, ಮತ್ತು ಯಾರೂ ಒಳಗಡೆ ಹೋಗಂಗಿಲ್ಲ. ಓಕೆ, ಮುಂದಿನ ನಮ್ಮ ನಿಲ್ದಾಣ ಬಂದು ಟನ್ ಟಡನ್ ಟಡನ್ ರಾಯಲ್ ಮನೆ ಮಂದಿಗೆ ಆಕ್ಸೆಸ್ ಇರುವಂತಹ ಜಾಗಗಳು. ಸೊ ಇಲ್ಲೆಲ್ಲ ಈಗಲೂ ಸ್ಪೆಷಲ್ ಸೆರಿಮನೀಸು, ದೇಶಕ್ಕೆ ರಾಜರಿಗೆ ಸಂಬಂಧಪಟ್ಟಂತಹ ಫಂಕ್ಷನ್ಗಳು ಅವೆಲ್ಲನೂ ಇಲ್ಲಿ ನಡೆಯುತ್ತೆ. ಸೊ ಈ ಕಡೆನೂ ಬಿಡಲ್ಲ. ಏನು ಟಿಕೆಟ್ $10 ಇನ್ನೇನು ಇದಕ್ಕಿಟ್ಟವ್ರಪ್ಪ ಇವರು, ಯಾವುದಕ್ಕೂ ಬಿಡಲ್ಲ, ಎಲ್ಲದಕ್ಕೂ. ಏನು ಈ ಪಾರ್ಕ್ ಓಡಾಡೋಕೆ ನಾನು ಇಲ್ಲಿಗೆ ಬರಬೇಕಿತ್ತ ನೋಡ್ರಿ. ಈ ಬಿಲ್ಡಿಂಗು ಎಂಟ್ರಿ ಇಲ್ಲ, ಈ ಬಿಲ್ಡಿಂಗು ಎಂಟ್ರಿ ಇಲ್ಲ, ಈ ಬಿಲ್ಡಿಂಗು ಎಂಟ್ರಿ ಇಲ್ಲ. ಯಾವುದೋ ಗ್ರೇ ಕಲರು, ಯಾವುದೋ ಗುಂಪಿಗೆ ಸೇರದ ಪದ ಅಂತ ಇದೊಂದು ಮಾತ್ರ ಈ ಕಲರಲ್ಲಿದೆ ನೋಡಿ. ಇದು ನಾನೇನೋ ಅಂದ್ಕೊಂಡು ಇದು ಮಾಡಿದೆ, ಏನಿದು ಪ್ಯಾರಿಸ್ ಶೈಲಿಲಿದೆ, ಫ್ರೆಂಚ್ ಶೈಲಿಲಿದೆ, ಈ ಕಾಂಬೋಡಿಯನ್ ಶೈಲಿಗೂ ಈ ಬಿಲ್ಡಿಂಗಿಗೂ ಮ್ಯಾಚ್ ಆಗ್ತಿಲ್ಲ ಅಂತ ಹೇಳಿ. ಏನಂದರೆ ನಮ್ಮ ಕಡೆ ಎಲ್ಲ ಪ್ರೀ ಫ್ಯಾಬ್ರಿಕೇಟೆಡ್ ಮನೆಗಳು ಇತ್ತೀಚೆಗೆ ಬರ್ತಿದ್ದಾವೆ, ಮತ್ತು ಒಂದಷ್ಟು ವರ್ಷಗಳ ಹಿಂದೆ ಅವೆಲ್ಲ ಸ್ವಲ್ಪ ಸದ್ದು ಮಾಡ್ತಾ ಇರೋದು. ಆದರೆ 1875ರಲ್ಲೇ ನೆಪೋಲಿಯನ್ 3 ಅವರ ಫ್ಯಾಮಿಲಿಯಿಂದ ಈ ಪ್ರೀ ಫ್ಯಾಬ್ರಿಕೇಟೆಡ್ ಕಬ್ಬಿಣದಿಂದ ಮಾಡಿರುವಂತಹ ಈ ಒಂದು ಪ್ಯಾಲೇಸ್ ಅಥವಾ ಮನೇನ ಇಲ್ಲಿನ ಅವಾಗಿನ ರಾಜರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಂತೆ. ಸೊ ಅದನ್ನ ಹಿಂಗಿಟ್ಟಿದ್ದಾರೆ ನೋಡ್ರಿ. ಏನ್ರಿ ಪ್ರೀ ಫ್ಯಾಬ್ರಿಕೇಟೆಡ್ ಹೌಸ್ ಕಬ್ಬಿಣದಲ್ಲಿ ಅವಾಗ್ಲೇ 1875ರಲ್ಲಿ. ಅದೇ ಅನ್ಕೊಂಡೆ, ಇದಕ್ಕೂ ಅದಕ್ಕೂ ಮ್ಯಾಚೇ ಆಗ್ತಿಲ್ವಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಾ ಆಯ್ತಲ್ಲ ಅಂತ. ಕಂಪ್ಲೀಟಾಗಿ ಮನೇನ ಕಬ್ಬಿಣದಲ್ಲಿ ಮಾಡಿರೋದು. ಜಗತ್ ಪ್ರಸಿದ್ಧ things to do in Phnom Penh ಅಂತ ಕೊಟ್ಟರೆ ಒಂದು ರಾಯಲ್ ಪ್ಯಾಲೇಸು, ಅದ್ರ ಜೊತೆ ಇನ್ನೊಂದು ಹೆಸರು ಬರುತ್ತೆ, ಅದೇ ಬೆಳ್ಳಿಯ ದೇವಸ್ಥಾನ. ಇವಾಗ ನಾನು ನಿಮಗೆ ಬೆಳ್ಳಿಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ.
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ರಾಮಾಯಣದ ಇನ್ನೊಂದು ಆಕೃತಿ, ಹನುಮಂತ ಭಾರತದಿಂದ ಲಂಕಾಗೆ ಹಾರ್ತಾ ಇರೋದು. ಕಂಪ್ಲೀಟ್ ಆಗಿ ಈ ಒಂದು ರಾಯಲ್ ಪ್ಯಾಲೇಸ್ ನ ಸುತ್ತ ಕಾಂಪೌಂಡ್ ನ ಗೋಡೆಗಳಲ್ಲೂ ಸಹ ನಮ್ಮ ರಾಮಾಯಣದ ಒಂದು ಪಿಕ್ಚರ್ ನ ಕೆತ್ತಿದ್ದಾರೆ. ಇದನ್ನ 40 ಜನ ಆರ್ಟಿಸ್ಟ್ಗಳು ಕೇವಲ ಒಂದು ವರ್ಷದಲ್ಲಿ ಮುಗಿಸಿದಾರಂತೆ. ಮತ್ತಿನ್ನೊಂದು, ನಾನು ಥೈಲ್ಯಾಂಡಿಗೆ ಹೋಗಿದ್ದೀನಿ, ಥೈಲ್ಯಾಂಡ್ ಅಲ್ಲಿರೋ ಗ್ರ್ಯಾಂಡ್ ಪ್ಯಾಲೇಸ್ ಕೂಡ ನೋಡಿದ್ದೀನಿ. ಈಗ ಈ ರಾಯಲ್ ಪ್ಯಾಲೇಸ್ ಮತ್ತೆ ಥೈಲ್ಯಾಂಡ್ ಅಲ್ಲಿರೋ ಗ್ರ್ಯಾಂಡ್ ಪ್ಯಾಲೇಸ್ ಎಲ್ಲಾ ವಿಷಯದಲ್ಲೂ ಆಲ್ಮೋಸ್ಟ್ ಸಿಮಿಲರ್ ಇದೆ. ಅಲ್ಲೂ ಕಾಂಪೌಂಡ್ ಸುತ್ತ ರಾಮ್ ಕಿಯಾನ್ ಅಂತ ಅವ್ರು ಕರೀತಾರೆ, ರಾಮಾಯಣನ ಕೆತ್ತಿದ್ದಾರೆ. ಇಲ್ಲಿನೂ ರಾಮಾಯಣ ಇದೆ ಫುಲ್ ಕಾಂಪೌಂಡ್ ಸುತ್ತ. ಮತ್ತೆ ಅಲ್ಲಿನೂ ಎಮರಾಲ್ಡ್ ಬುದ್ಧ ಇದೆ, ಇಲ್ಲಿನೂ ಒಂದು ಎಮರಾಲ್ಡ್ ಬುದ್ಧ ಇದೆ. ಅಲ್ಲಿನ ಆರ್ಕಿಟೆಕ್ಚರು ಇಲ್ಲಿನ ಆರ್ಕಿಟೆಕ್ಚರು ಆಲ್ಮೋಸ್ಟ್ ಸಿಮಿಲರ್ ಇದೆ. ರೀಸನ್ ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾ ತಮ್ಮ ಕಲ್ಚರ್ ಅಂಡ್ ಟ್ರೆಡಿಷನ್ ನ ಶೇರ್ ಮಾಡ್ಕೊಳ್ತಾರೆ. ಸ್ತೂಪಗಳಿದಾವೆ ಇಲ್ಲೆಲ್ಲ, ಪಗೋಡಗಳು, ಸ್ತೂಪಗಳು. ಆಶ್ಚರ್ಯಕರ ಸಂಗತಿ ಏನಂದ್ರೆ ಇಲ್ಲಿನ ಒಂದು ಪಗೋಡ ಏನಿದೆ, ಈ ಪಗೋಡ ಒಳಗಡೆ ನಂದಿನ ಇಟ್ಟಿದ್ದಾರೆ. ನಾವು ಬಸವಣ್ಣನ ಪೂಜೆ ಮಾಡ್ತೀವಿ, ಸೊ ಇಲ್ಲಿ ನಂದಿ ಆಕೃತಿ, ನಂದಿಯ ಪ್ರತಿಮೆಗೆ ಪೂಜೆ ಮಾಡ್ತಿದ್ದಾರೆ. ಕಾಂಬೋಡಿಯಾ ಸಂಪೂರ್ಣವಾಗಿ ಇವಾಗ ಆಲ್ಮೋಸ್ಟ್ ಮೆಜಾರಿಟಿ ಬುದ್ಧಿಸ್ಟ್ಗಳಿದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ಸುಮಾರು ಹಿಂದೂ ಜನಗಳಿದ್ರು. ನಂದಿನ ಪೂಜೆ ಮಾಡ್ತಾರೆ, ವಿಷ್ಣುವಿನ ದೇವಸ್ಥಾನ ಕಟ್ತಾರೆ, ರಾಮಾಯಣನ ಸುತ್ತಮುತ್ತ ಬರೀತಾರೆ. ನಾನು ಹೇಳ್ದಂಗೆ ಇಲ್ಲಿಗೂ ಮತ್ತೆ ಥೈಲ್ಯಾಂಡಲ್ಲಿರೋ ಗ್ರ್ಯಾಂಡ್ ಪ್ಯಾಲೇಸು ಆಲ್ಮೋಸ್ಟ್ ಎಲ್ಲ ವಿಷಯದಲ್ಲೂ ಸಿಮಿಲಾರಿಟೀಸ್ ಇದೆ. ಒಂದೇ ವ್ಯತ್ಯಾಸ ನನಗೆ ಜಾಸ್ತಿ ಎದ್ದು ಕಾಣಿಸಿದ್ದೇನೆಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಟೂರಿಸ್ಟ್ಗಳು ಹೋಗ್ತಾರೆ, ಇಲ್ಲಿ ಟೂರಿಸ್ಟ್ಗಳು ಸಿಕ್ಕಾಪಟ್ಟೆ ಕಡಿಮೆ. ಆ್ಯಂಡ್ ವೆದರು ಅಷ್ಟೇ ಓಕೆ. ಅಂದ್ರೆ ಇವ್ರದ್ದು ನವೆಂಬರಿಂದ ಏಪ್ರಿಲ್ ಮೇವರೆಗೂ ವೆದರ್ ತಣ್ಣಗಿರುತ್ತೆ, ಕಂಪ್ಯಾರಿಟಿವ್ಲಿ ಓಕೆ. ಆಮೇಲೆ ವಿಪರೀತ ಬಿಸಿಲಾಗೋಗುತ್ತೆ. ಸಿಲ್ವರ್ ಪಗೋಡ ನೋಡಕ್ ಹೋಗೋಣ.
ನನ್ನ ಹಿಂದೆ ಏನು ನೋಡ್ತಿದ್ದೀರಾ, ಇದೇ ಸಿಲ್ವರ್ ಪಗೋಡ. ಒಬ್ಬ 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 ಇದ್ರೊಳಗಡೆ ನಿಜ ಅಂದಿನ ಕಾಲದ ಮಹಾರಾಜರಿಂದನೂ ಹಿಡಿದು ಇವಾಗಿನವರೆಗೂ ಎಲ್ಲರೂ ಬೌದ್ಧ ಧರ್ಮನ ಫಾಲೋ ಮಾಡೋರು. ಅಲ್ಲದೆ ಇಲ್ಲಿ ಇದ್ರೊಳಗಡೆ 90 kg ತೂಕದ 2086 ಕ್ರಿಸ್ಟಲ್ ಡೈಮಂಡ್ಸ್ ಹೊಂದಿರತಕ್ಕಂತಹ 6 ಅಡಿ ಬುದ್ಧನ ಸ್ಟ್ಯಾಚು ಇದೆ. ಅದನ್ನ 1904ನೇ ಇಸ್ವಿಲಿ ಅಂದಿನ ರಾಜರು ಮಾಡಿಸಿರುವಂತಹ ಗೋಲ್ಡನ್ ಬುದ್ಧ ಇದೆ ಸ್ಟ್ಯಾಚು. ಆಮೇಲೆ ಸೇಮ್ ಥೈಲ್ಯಾಂಡ್ ಅಲ್ಲಿ ಏನು emerald green colour Buddha statue ಇದೆ, ಅದೇ ತರ ಒಂದು ಸ್ತೂಪ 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 ಮಾಡಿ ಆ ಬುದ್ಧ ಸ್ಟ್ಯಾಚುನು ಇದೆ. ಅದ್ರ ಜೊತೆಗೆ ಮಹಾರಾಜರನ್ನ ಮೆರವಣಿಗೆ ಕರ್ಕೊಂಡು ಹೋಗ್ತಾರಲ್ಲ, ನಮ್ಮಲ್ಲಿ ಅಂಬಾರಿ ಇತ್ತೆ ಗೊತ್ತಾ, ನಮ್ಮ ಅಂಬಾರಿ ಬಿಡಿ, ನಮ್ಮ ಅಂಬಾರಿ ಜಗತ್ ಪ್ರಸಿದ್ಧ. ಇವ್ರ ಹತ್ರನೂ ಒಂದು ಗೋಲ್ಡನ್ ಅಂಬಾರಿ ಇದೆ, ಚಾರಿಯೋಟು. ಅದು 23 kgಯ ಚಿನ್ನದ ಚಾರಿಯೋಟು. ಅವಾಗಿನ ಕಾಲದಲ್ಲಿ ರಾಜರನ್ನ ಎತ್ಕೊಂಡು ಹೋಗೋದಿಕ್ಕೆ, ಮೆರವಣಿಗೆ ಮಾಡೋದಕ್ಕೆ ಬಳಸ್ತಾ ಇದ್ರು. ಸದ್ಯಕ್ಕೆ ಆ ಚಾರಿಯೋಟ್ನ ಇವಾಗ ಬಳಸ್ತಿಲ್ಲ. ರೀ ನಿಜ ಒಂದು ಮಂದಿ ಕೂಡ ಇಲ್ಲ, ಎಲ್ಲೆಲ್ಲೋ ಒಂದೊಂದು ಮೂಲೆಯಲ್ಲಿ ಇದ್ದಾರೆ ಅಷ್ಟೇ. ಮತ್ತೆ ಈ ಪಿಲ್ಲರ್ಸ್ ಏನು ಪಗೋಡಗಳನ್ನ ನೋಡ್ತಾ ಇದೀವಿ ನೋಡಿ, ಇದು ಆ ಥರ 4 ಮೂಲೆಯಲ್ಲೂ ಇದೆ. ಇದು completely silver Buddha, silver pagoda. ಬುದ್ಧನ್ಗೋಸ್ಕರ dedicate ಮಾಡಿ ಬುದ್ಧನ ದೇವಸ್ಥಾನ ತರ ಮಾಡ್ಬಿಟ್ಟಿದ್ದಾರೆ ಇದನ್ನ. ಸುಮಾರು ಬುದ್ಧಿಸ್ಟ್ ಭಕ್ತಾದಿಗಳು, ರಾಯಲ್ ಫ್ಯಾಮಿಲಿ ಅಫಿಷಿಯಲ್ಸ್ಗಳು ಕೊಟ್ಟಿರುವಂತಹ ಚಿಕ್ಕ ಚಿಕ್ಕ ಚಿನ್ನದ್ದು ಬೆಳ್ಳಿದು ಬುದ್ಧನ ಸ್ಟ್ಯಾಚುಗಳಿದೆ. ಆಮೇಲೆ ಪ್ಲೇಟ್ಗಳು, ಮಂಗಳಾರತಿ ಕೊಡೋವಂಥ ಪ್ಲೇಟ್ಗಳು, ಏನೇನೋ ವಸ್ತುಗಳು, ಏನಿಲ್ಲ ಅಂದ್ರೂ ಥರ ಥರ ಬುದ್ಧನ ಒಂದು ವಿಗ್ರಹಗಳನ್ನ ನಾವು ನೋಡಕ್ ಸಿಗುತ್ತೆ ಇಲ್ಲಿ. ಅಂದ್ರೆ ಒಂದೇ ಬುದ್ಧ, ಆದ್ರೆ ವಿಚಿತ್ರ ವಿಚಿತ್ರವಾದ ಸ್ಟೋನ್ಗಳಲ್ಲಿ, ವಿಚಿತ್ರ ವಿಚಿತ್ರವಾದ ಕಲರ್ಸಲ್ಲಿ, ಗೋಲ್ಡೆ ಸಿಕ್ಕಾಪಟ್ಟೆ ಗೋಲ್ಡನ್ ಗಿಫ್ಟ್ಸ್ ಎಲ್ಲಾನು ಸ್ಟೋರೇಜ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ರಾಜರು ಕುದುರೆ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾ ಇದ್ದಾರೆ. ಓ ಮೈ ಗಾಡ್, ಸೀರಿಯಸ್ಲಿ ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ ರಾಯಲ್ ಪ್ಯಾಲೇಸ್ನ. ಇಲ್ಲೊಂದು ರಾಯಲ್ ಪ್ಯಾಲೇಸ್ ಕನ್ಸ್ಟ್ರಕ್ಷನ್ ಏನೋ ಒಂದು ಆಗ್ತಾ ಇದೆ, ಅದನ್ನ ನೋಡೋದಿಕ್ ಬಿಟ್ಟಿಲ್ಲ. ಸದ್ಯಕ್ಕೆ ಸಿಲ್ವರ್ ಪಗೋಡ ಒಳಗಡೆನು ಕ್ಯಾಮ್ರಾ ಆಗ್ಲಿ ವಿಡಿಯೋ ಆಗ್ಲಿ ಬಿಟ್ಟಿಲ್ಲ. ಬಿಡ್ಬೇಕಪ್ಪ, ಬಿಟ್ರೆ ತಾನೇ ಜನಕ್ಕೆ ಗೊತ್ತಾಗೋದು, ಜನಗಳು ನೋಡಕ್ ತಾನೇ ಬರೋದು. ಬಿಟ್ಟಿಲ್ಲ ಅಂದ್ರೆ ಹೆಂಗ್ ಹೇಳಿ, ಸಿಕ್ಕಾಪಟ್ಟೆ ದೊಡ್ಡದ್ರಿ ಇದು ಅರಮನೆ. ಕಾಲ್ ನೋವು ಬಂತು ನಂಗೆ, ಎಲ್ಲಿ ನೋಡೋದು, ಯಾವ ಮೂಲೆನ ಬಿಡೋದು, ಯಾವ ಮೂಲೆನ ಸ್ಕಿಪ್ ಮಾಡೋದು ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯಾರೋ ಮ್ಯೂಸಿಕ್ ಬೇರೆ ಬಾರಿಸ್ತಾರ, ನೋಡೋಣ ಬನ್ರಿ. ಆ ಸಿಲ್ವರ್ ಪಗೋಡ ಏನಿದೆ ಅದ್ರ ಬ್ಯಾಕ್ ಸೈಡೆ ಜಗತ್ ಪ್ರಸಿದ್ಧ ವಿಶ್ವವಿಖ್ಯಾತ ಪ್ರಪಂಚದ ಅತಿ ದೊಡ್ಡ ದೇವಾಲಯ ಅಂಗೋರ್ ವಾಟ್ನ ರೆಪ್ಲಿಕಾ ಕೂಡ ಇಲ್ಲಿ ಇಟ್ಟಿದ್ದಾರೆ.
ಈ ದೇವಸ್ಥಾನನ ನೀವು ಅಪ್ಕಮಿಂಗ್ ವಿಡಿಯೋದಲ್ಲಿ ರಿಯಲ್ ಆಗಿ ತೋರಿಸ್ತೀನಿ. ಈ ದೇವಸ್ಥಾನದ ಸ್ಪೆಷಾಲಿಟಿ ಏನಂದ್ರೆ, 400 ಎಕರೆಯಲ್ಲಿದೆ ಈ ದೇವಸ್ಥಾನ. ಅದನ್ನೊಂಥರ ಹೇಳ್ಬೇಕಂದ್ರೆ ದೇವಸ್ಥಾನಗಳ ಕಾಂಪ್ಲೆಕ್ಸ್ ಅಂತಾನೆ ಹೇಳ್ಬೋದು. ನೆಟ್ಟಗೆ ದೇವಸ್ಥಾನ ನೋಡ್ತೀವಿ ಅಂದ್ರೆ ಮಿನಿಮಮ್ ಅಂದ್ರೂ ಒಂದು 10 ದಿನ ಬೇಕು. The first half of 12th century Angkor Wat, Brahmanism, Vishnuist. ಆ ಸಿಲ್ವರ್ ಪಗೋಡದು ಫ್ಲೋರಿಂಗ್ ಏನಿದೆ ಅದು ಪರಿಶುದ್ಧವಾದ ಸಿಲ್ವರ್ ಇಂದ ಮಾಡಿರೋದು. ಅದು ಒಂದೊಂದು ಟೈಲ್ಸ್ ಏನಿಲ್ಲ ಅಂದ್ರೂ ಒಂದೊಂದು ಕೆಜಿ, 1 ಕೆಜಿ ಬೆಳ್ಳಿಯಿಂದ ಮಾಡಿರುವಂಥ ಬೆಳ್ಳಿ ಟೈಲ್ಸು, ಕಂಪ್ಲೀಟ್ ಆಗಿ ಬೆಳ್ಳಿ ಫ್ಲೋರಿಂಗು. ಆದ್ರೆ ಇವಾಗ ನಾವೆಲ್ಲ ಓಡಾಡಿ ಹಾಳಾಗುತ್ತೆ ಅಂತ ಹೇಳಿ ಅದ್ರ ಮೇಲೆ ಫುಲ್ ಕಾರ್ಪೆಟ್ ಹಾಸ್ಬಿಟ್ಟಿದ್ರು. ಎಲ್ಲೋ ಒಂಚೂರು ದೇವ್ರಿಟ್ಟಿರೋ ಕಡೆ ಒಂದ್ ಸ್ವಲ್ಪ ಓಪನ್ ಮಾಡ್ಬಿಟ್ಟಿದ್ರು ಅಷ್ಟೇ. ಇಷ್ಟೆಲ್ಲ ರಿಚ್ನೆಸ್ ತುಂಬಿಕೊಂಡಿದ್ರು ನಾನು ಕಳ್ಕೊಂಬಾರ್ದಿತ್ತು. ಈ ಕೆಮೆರ್ ರುಜ್ ಯಾವ ಸ್ವಲ್ಪ ಮಟ್ಟಿಗೆ ಒಂದೊಂದು ಗೋಡೆಗಳೆಲ್ಲ ಏನು ರಾಮಾಯಣ ಬರ್ದಿದ್ರು, ಸೊ ಅದೆಲ್ಲ ಪೇಂಟಿಂಗ್ಸ್ ಸ್ವಲ್ಪ ನಾಶ ಆಗೋಗಿದೆ. ಆಚೆ ಬಂದ ತಕ್ಷಣ ನಮಗೆ ಇವರ ಕ್ಯಾಮರೂಜ್ ಅವರ ಕಿಂಗ್ಡಮ್ ಏನಿತ್ತು ಅವಾಗ, ಕೆಮೆರ್ ಕಿಂಗ್ಡಮ್. ಆ್ಯಕ್ಚುಲಿ ನಾನು ಹಿಂದೂ ರಾಜರು ಬುದ್ಧಿಸ್ಟ್ ಕನ್ವರ್ಟ್ ಆ ಟೈಮ್ ಬಗ್ಗೆ ಹೇಳ್ತಾ ಇದ್ದೀನಿ, 13-14ನೇ ಸೆಂಚುರಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಚಾರಿಯಟ್ಗಳು, ಅವ್ರು ಕೂತ್ಕೊಳ್ದಿದ್ದಂತಹ ಚೇರ್ಗಳು, ಈ ಥರದ್ರಲ್ಲೇ ಒಂದು ಬುದ್ಧ ಇಟ್ಟು. ಇಲ್ಲಿ ನೋಡಿದ್ರೆ ನಮಗೆ ನಾಟ್ಯರಾಜ, ಗಣೇಶ, ಗಣೇಶನ ವಿಗ್ರಹಗಳೇ ಜಾಸ್ತಿ, ವಿಷ್ಣು, ಅಲ್ಲಿ ಬಿಳಿ ಆನೆ, ಇದೆಲ್ಲ ರಾಜ ಮಹಾರಾಜರು ಮುಂದೆ ಅಕ್ಕಪಕ್ಕ ಕೂತ್ಕೊಳ್ತಿದ್ದಂಥದ್ದು, ಅವರ ರಾಜ ಮಹಾರಾಜರ ಆಸನಗಳು, ಯಪ್ಪ ಯಪ್ಪ ಯಪ್ಪ, ಅವ್ರ ಮನೆಗಳು. ಕೆಮೆರ್ನ ಆಗಿನ ಕಾಲದ ಮನೆ ಹೆಂಗಿತ್ತು. ಗಣೇಶ ಕಾಪಾಡಪ್ಪ ತಂದೆ, ನಿನ್ನನ್ನ ನೆನ್ಸ್ಕೊಳ್ದೇ ಇರೋ ಕ್ಷಣನೇ ಇಲ್ಲ ಇಲ್ಲಿ. ಇದು ಡಮ್ಮಿ ಆನೆ, ಬಟ್ ರಿಯಲ್ ಆನೆ ಮೇಲೆ ಹಂಗೆ ಈ ಇಲ್ಲೇನೇನ್ ಚೇರ್ಗಳಿದಾವಲ್ಲ, ಚೇರ್ಗಳನ್ನೆಲ್ಲ ಇಟ್ಕೊಂಡು ಮಹಾರಾಜರನ್ನ ಮೆರೆಸ್ತಿದ್ರಂತೆ ಮೆರವಣಿಗೆ ಮಾಡಿ. ಸೊ ಸಾವೆನಿಯರ್ ಶಾಪ್ಸ್ ಇದೆ. ಆಮೇಲೆ ಕೆಮೆರ್ ಆಗಿನ ಕಾಲದ ಟ್ರೆಡಿಷನಲ್ ಮನೆಗಳು, ಟ್ರೆಡಿಷನಲ್ ಎತ್ತಿನ ಗಾಡಿಗಳು ಇಲ್ಲೇ ಇದಾವೆ ನೋಡಿ. ಟ್ರೆಡಿಷನಲ್ ಮನೆ, ಎತ್ತಿನ ಗಾಡಿ, ಮತ್ತೆ ಬಟ್ಟೆನ ಮಗ್ಗ. ಕಾಂಬೋಡಿಯನ್ನರ ಮನೆಗಳು ಕಟ್ತಾ ಇದ್ದಿದ್ದೆ ಹಿಂಗೆ. ಕಾರಣ ಇಷ್ಟೇ, ಒಂದು ಕಡೆ ಸಮುದ್ರ, ಮೂರು ಕಡೆ ಬೇರೆ ಬೇರೆ ದೇಶಗಳಿಂದ ಬಾರ್ಡರ್ ಶೇರ್ ಮಾಡ್ಕೊಂಡಿದೆ ಕಾಂಬೋಡಿಯಾ ಜೊತೆಗೆ. ಕಾಂಬೋಡಿಯಾದಲ್ಲಿ ನದಿಗಳು ಅತಿ ಹೆಚ್ಚು, ಯಾವಾಗ ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಹಂಗಾಗಿ ಹಳೆ ಕಾಲದ ಶೈಲಿಗಳೆಲ್ಲ ಹೆಂಗೆ ಅಂದ್ರೆ ಕೆಳಗಡೆ ಫುಲ್ ಪಿಲ್ಲರ್ಸು, ಮೇಲ್ಗಡೆ ಗುಡಿಸ್ಲು ತರ ಕಟ್ಕೊಂತಿದ್ರು. ಇಲ್ಲಿ ಮಗ್ಗದಲ್ಲಿ ಬಟ್ಟೆ ನೇಯ್ತಾ ಇದ್ದಾರೆ. ಟ್ರೆಡಿಷನಲ್ ಆಗಿ ಡಿಸೈನ್ಸ್ ನೋಡಿ, ಕಾಂಬೋಡಿಯಾದ ಡಿಸೈನ್ಸ್.
ಇದೆಲ್ಲ ಇವ್ರು ಎಲ್ಲಿ ಕಲ್ತ್ರು, ಇವ್ರಿಗಿದೆಲ್ಲ ಯಾರು ಹೇಳ್ಕೊಂಡು ಕೊಟ್ರು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಆಗಿನ ಕಾಲ ಟೂರಿಸ್ಟ್ಗಳು ಹೇಳ್ಕೊಂಡು ಕೊಟ್ರು ನನ್ನಂತವ್ರು. Oh my god, thank you so much. Can I have one more please? One more, thank you. ಇದೇ ರೋಡಲ್ಲಿ ನೋಡ್ರಿ ಮಹಾರಾಜರು ಮೆರವಣಿಗೆ ಹೋಗೋದು. ಇನ್ನು 3:30 ಆಗಲೇ 5 ಗಂಟೆ 6 ಗಂಟೆ ಫೀಲ್ ಆಗ್ತಿದೆ ನನಗಿಲ್ಲಿ. ಇಲ್ಲೆಲ್ಲ ಆಗಲೇ ದೇವಸ್ಥಾನ ಇದೆ, ಇಲ್ಲೊಂದು ಪುಟಾಣಿ ಗುಡಿ ಒಳಗಡೆ ಲೈಟ್ ಹಾಕ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಪ್ರಶಾಂತವಾಗಿ ಹರಿತಾ ಇದೆ ಮಕಾಂಗ್ ನದಿ, ಅದ್ರ ಮೇಲೆ ಕ್ರೂಸ್ಗಳು ಹೋಗ್ತಿದ್ದಾವೆ. ಅಲ್ಲೆಲ್ಲ ಕಾರ್ಗೋ ಬೋಟ್ಗಳು, ದೊಡ್ಡ ದೊಡ್ಡ ಬೋಟ್ಗಳು ಹೋಗ್ತಾ ಇದ್ದಾವೆ. ಇಲ್ಲೆಲ್ಲ ಲೋಕಲೈಟ್ಸ್ಗಳು ಬಂದು ಕೂತ್ಕೊಂಡು ಫ್ಯಾಮಿಲಿ ಜೊತೆ ಸಂಜೆ ಕಳೀತಾ ಇದ್ದಾರೆ. ಇನ್ನು 3 ಗಂಟೆ, ಈ 3 ಗಂಟೆ ಒಳ್ಳೆ 5 ಗಂಟೆ ಥರ ಫೀಲ್ ಆಗ್ತಾ ಇದೆ. ಆ್ಯಂಡ್ ಇಲ್ಲೆಲ್ಲ ಸ್ಟ್ರೀಟ್ ಫುಡ್ಗಳು, ಅಂಗಡಿಗಳು ಇಟ್ಕೊಂಡ್ಬಿಟ್ಟಿದ್ದಾರೆ. ಸಖತ್ತಾಗಿದೆ ರೀ ವೈಬ್ ಮಾತ್ರ. ಕ್ರೂಸ್ ಹೋಗ್ತಾ ಇದೆ, ಹೆಂಗ್ ಹರಿತಿದೆ ನೋಡಿ ನದಿ. ನಂಗೆ ಈ ಥರ ಹರಿಯೋ ನದಿ ಅಂದರೆ ಸ್ವಲ್ಪ ನೋಡೋಕ್ಕೆ ಭಯ ಆಗುತ್ತೆ. ಅದ್ರ ಜೊತೆ ಬೋಟ್ಗಳು ಹೋಗ್ತಾ ಇದ್ದಾವೆ ಅಷ್ಟೇ. ಇಲ್ಲಿ ನೋಡ್ರಿ ಅರ್ಬಲ್ ಲೈಫ್ ಇಲ್ಲಿನ ತನಕ ಬಂದಿದೆಯಲ್ಲ. ಸದ್ಯಕ್ಕೆ ನಾನು ಕರೆನ್ಸಿ ಎಕ್ಸ್ಚೇಂಜು ವಿಡ್ರಾ ಏನೂ ಮಾಡಿಲ್ಲ. ಡಾಲರ್ಸ್ ಇತ್ತಲ್ಲ ಅದರಲ್ಲೇ ಇಲ್ಲೆಲ್ಲ ಕಡೆ ತೊಗೊತಾರೆ ಅಂತ ತೊಗೊಂಡೆ. ಒಂದು ಎಳ್ನೀರಿಗೆ $1 ಕೊಟ್ಟೆ. $1ಗೆ ನಾನು ಇವಾಗ ಅವ್ರ ಹತ್ರ ಈ ದೇಶದ ಕರೆನ್ಸಿನೇ ವಾಪಸ್ ಚೇಂಜ್ ಇಸ್ಕೊಂಡಿದ್ದೀನಿ. ಪ್ರಾಫಿಟಲ್ಲೇ ಇದ್ದೀನಿ ನಾನು. ಯಾಕಂದರೆ ATM ಅವರೆಲ್ಲ $5 ಚಾರ್ಜ್ ಮಾಡ್ತಾರೆ. $5 ಅಂದರೆ 600-700 ರೂಪಾಯಿ. ಇವಾಗ ನಾನೊಂದು 70 ಪೈಸೆ 80 ಪೈಸೆ ಲಾಸಲ್ಲಿದ್ದೀನೇನೋ ಅಷ್ಟೇ. ನೋಡಿರಿ ಈ ದೇಶದ ಕರೆನ್ಸಿ ಇದು 20,000. ಯಾವುದೋ ಬುದ್ಧ ದೇವಸ್ಥಾನ, ಈ ದೇಶದ ಕಿಂಗ್ ಅನ್ಸುತ್ತೆ ಇವರು, ಗೊತ್ತಿಲ್ಲ. 20,000 ಬಿಟ್ಟರೆ 10,000ದ ಕರೆನ್ಸಿ. ಓ ಮೈ ಗಾಡ್, 10,000. ಈ ಗಾಳಿಗೆ ಆರ್ಗಿರೋದ್ರ ತಪ್ಪು. 500 ರೂಪಾಯಿ, 5,000 ರೂಪಾಯಿ. ಒಟ್ಟು ನಾನು $10 ಕೊಟ್ಟಿದ್ದಕ್ಕೆ ಒಂದು ಎಳ್ನೀರು ಜೊತೆ 36 ರಿಯಲ್, ಕಾಂಬೋಡಿಯನ್ ಕೆಮೆರ್ ರಿಯಲ್ ಅಂತೇನೋ ಇವ್ರದ್ದು ಕರೆನ್ಸಿ ಇರೋದು, ಅದನ್ನು ಕೊಟ್ಟರು. ಗುಬ್ಬಚ್ಚಿ ಮರಿಗಳು, ಗುಬ್ಬಚ್ಚಿ ಮರಿಗಳನ್ನ ಕೇಜ್ ಒಳಗಡೆ ಇಟ್ಟು, ಗೂಡೊಳಗಡೆ ಇಟ್ಟು ಏನು ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅಲ್ಲೊಂದು ಗುಬ್ಬಚ್ಚಿ ಪಾಪ ಇವ್ರ ಫ್ರೆಂಡ್ಸ್ನೇನೋ ಮೀಟ್ ಮಾಡೋಕ್ಕೆ ಸುತ್ತ ಓಡಾಡ್ತಾ ಇದೆ. ಈ ಗುಬ್ಬಚ್ಚಿಗಳ ಕತೆ ಹೇಳ್ತೀನಿ. ಇಲ್ಲೆಲ್ಲ ಏನು ದೊಡ್ಡ ಇದು ನಡೆಯುತ್ತೆ ಏನಂದರೆ ಬಕ್ರಾಗಳು ಮಾಡ್ತಾರೆ. ಇನ್ಫ್ಯಾಕ್ಟ್ ಟೂರಿಸ್ಟ್ಗಳನ್ನ ಏನಂದರೆ ದುಡ್ಡು ಕೊಡಿಸ್ಬಿಟ್ಟು ಈ ಗುಬ್ಬಚ್ಚಿಗಳನ್ನ ನಮ್ಮಿಂದ ಆರು ಬಿಡಿಸ್ಬಿಡ್ತಾರೆ, ಆಯಿತಾ? ಆರು ಬಿಡಿಸಿದ್ಮೇಲೆ ಆ ಗುಬ್ಬಚ್ಚಿಗಳಿಗೆ ಏನು ಟ್ರೈನಿಂಗ್ ಕೊಟ್ಟಿರ್ತಾರೆ ಅಂದರೆ ಸೀದಾ ಹೋಗಿ ಆ ಗುಬ್ಬಚ್ಚಿಗಳು ಅವ್ರ ಮನೆ ಹತ್ರ ಇರ್ತವೆ. ಸೊ ಸಂಜೆ ಹೋಗ್ತಾರೆ, ಮತ್ತೆ ಆ ಗುಬ್ಬಚ್ಚಿಗಳನ್ನ ಬುಟ್ಟಿ ಒಳಗೆ ಹಾಕೊಂತಾರೆ, ಆಮೇಲೆ ವಾಪಸ್ಸು ನಾಳೆ ಮತ್ತೆ ಅದೇ ಮತ್ತೆ ಸೇಲ್ ಮಾಡ್ತಾರೆ. ಬೇರೆ ಗುಬ್ಬಚ್ಚಿಗಳಿಗೂ ಟ್ರೈನಿಂಗ್ ಮಾಡ್ಬಿಟ್ಟಿದಾರಪ್ಪ.
No photo.
No photo, sorry. ಇವತ್ತಿನ ರಾತ್ರಿಗೆ ಎಲ್ಲ ಕಡೆ ಪ್ರಿಪ್ರೇಷನ್ಸ್ ನಡೀತಾ ಇದೆ. ತರಕಾರಿ ಹಚ್ಚೋದು, ಬೆಂಕಿ ಹಚ್ಚೋದು, ಕುಯ್ಕೊಳ್ಳೋದು, ಭರ್ಜರಿಯಾಗಿ ನೈಟ್ ಸ್ಟ್ರೀಟಲ್ಲಿ ಎಲ್ಲ ಮಾರ್ಬಿಟ್ಟು ನದಿ ಪಕ್ಕ ಹೋಗ್ತಾರೆ ಇವರು. ನೋಡಿ, ಇವರು ಒಲೆ ಹಚ್ತಾ ಇದ್ದಾರೆ, ಎಲ್ಲ ಸಿದ್ಧ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಸ್ವಲ್ಪ ಬಸವಣ್ಣನ ಹುಳ, ಜೀರ್ಜಿಂಬೆ, ಅರ್ಧಂಬರ್ಧ ಬದುಕಿರೋ, ಸಾರಿ ಆಲ್ಮೋಸ್ಟ್ ಏನು ಹೇಳ್ತಾರದು, ಎಗ್ಗು. ಇವಾಗ ಇಟ್ಟಿದ ತಕ್ಷಣ ಮೊಟ್ಟೆ ತಿನ್ನೋದು ಒಂಥರ, ಬಟ್ ಅದು ಮೊಟ್ಟೆ ಅರ್ಧಂಬರ್ಧ ಬೆಳವಣಿಗೆ ಆಗಿರುತ್ತೆ ಗೊತ್ತಾ ಒಳಗಡೆ ಮರಿ, ಅಂತ ಮರಿಗಳನ್ನ ತಿಂತಾರೆ ಇವರು. ಇವರು ಅಲ್ಲ, ವಿಯೆಟ್ನಾಮಲ್ಲೂ ತಿಂತಾರೆ. ಈ ತರ ಹುಳ ಅಪ್ಪಟೆಗಳೆಲ್ಲ ಇವ್ರು ತಿನ್ನೋದು ಜಾಸ್ತಿ ಕಲ್ತಿದ್ದು ಆ ಕೆಮರ್ ರೂಜ್ ಟೈಮಲ್ಲಿ. ಯಾಕಂದ್ರೆ ಅವಾಗ ಊಟ ತಿಂಡಿ ಏನು ಸಿಗ್ತಿರ್ಲಿಲ್ಲ, ಇಷ್ಟಿಷ್ಟೇ ಎರಡು ಹೊತ್ತು ಅನ್ನ ಕೊಡೋರಲ್ಲ, ಹಂಗಾಗಿ ಸಿಕ್ಕಿದ ಹುಳಗಳನ್ನೆಲ್ಲ ಬೆಂಕಿ ಹಚ್ಚಿ ಸುಟ್ಕೊಂಡು ತಿನ್ನೋದು ಅಲ್ಲಿ ಕಲ್ತಿರಂತೆ ಇವರು. ಅಲ್ಲ, ಒಂದು ಸ್ವಲ್ಪನೂ ಭಯ ಇಲ್ದಂಗೆ ಕೂತ್ಕೊಳ್ಳೋಕೆ ಮಾತ್ರ ಜಾಗ ಇಟ್ಟಿದ್ದಾರೆ. ಎಳೆ ಮಕ್ಳು ಗಿಕ್ಳು ಬಂದು ನದಿ ಒಳಗೆ ಉಳ್ಕೊಂಡು ಹೋದ್ರೆ ಹೆಂಗೆ ಹೆಂಗೆ ಸ್ಟೀಪಾಗಿ ಕಟ್ಸಿದಾರೆ ನೋಡಿ. ಏಕ ಹತ್ತತ್ರ ಈ ನದಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಸಿಟಿ, ಅಲ್ಲಿಂದ ಇಲ್ಲಿವರೆಗೂ ಆ ಸೈಡು ಈ ಸೈಡು ಎರಡು ಸೈಡು ಹಿಂಗೆ ಮಾಡಿಬಿಟ್ಟಿದ್ದಾರೆ ಇವರು. ಮಕಾಂಗ್ ನದಿ, ಈ ನದಿ ವಿಯೆಟ್ನಾಂ ಬಾರ್ಡ್ರು, ಕಂಬೋಡಿಯಾ ಬಾರ್ಡ್ರು, ಎರಡೂ ಬಾರ್ಡ್ರಲ್ಲೂ ಕಂಬೋಡಿಯಾ ಒಳಗಡೆ ಹರಿದು ಹರಿದು ಹೋಗುವಂತಹ ನದಿ ಮೆಕಾಂಗ್ ನದಿ. ಇವತ್ತಿನ ಈ ವಿಡಿಯೋ ಏನು ಕಾಂಬೋಡಿಯಾ ದೇಶದ ಅರಮನೆ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇವರ ಆರ್ಕಿಟೆಕ್ಚರು, ಇಲ್ಲಿರ್ತಕ್ಕಂತಹ ಮನೆಗಳು, ಈ ರಾಜರ ಇತಿಹಾಸ ಪ್ರತಿಯೊಂದನ್ನು ಹೇಳಿರೋದು ನೀವು ಇಷ್ಟಪಟ್ಟಿದ್ದೀರಾ ಅಂದ್ಕೊಂಡು ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಏನಿರುತ್ತೆ ಗೊತ್ತಾ? ನಮ್ಮ ಭಾರತದಿಂದ ಈ ಕಾಂಬೋಡಿಯಾಗೆ ಬಂದು ಜಗತ್ಪ್ರಸಿದ್ಧ ಪ್ರಪ್ರಥಮ ಅತಿ ದೊಡ್ಡ ಹಿಂದೂ ಮಹಾದೇವಾಲಯವನ್ನು ಕಟ್ಟಿಸಿರುವ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ.
ಟಾಟಾ.